ಜೋರು ಬಂಧುಗಳೇ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನಾಂಗದ ಕುಲಗುರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ಭಾರತ ದೇಶದ ಇತಿಹಾಸದಲ್ಲಿ ನಾವು ಇತಿಹಾಸವನ್ನು ತೆಗೆದು ನೋಡಿದರೆ ಇವತ್ತು ಮಹಾನ್ ಮಹಾನ್ ಮಹರ್ಷಿಗಳು ಸಂತರು ಶರಣರು ಮಹಾ ಮೇಧಾವಿಗಳು ಈ ರಾಷ್ಟ್ರದಲ್ಲಿ ಅನೇಕ ಘಟಾನುಘಟಿ ನಾಯಕರುಗಳು ನಾವನ್ನು ಇವತ್ತು ನೋಡುವಂಥ ಒಂದು ಸಂದರ್ಭ ಭಾರತ ದೇಶದಲ್ಲಿ ಇವತ್ತು ಮಹಾಭಾರತ ಪಿತಾಮಹ ಗಂಗಾಪುತ್ರ ಭೀಷ್ಮ ಇವತ್ತು ನಮ್ಮ ಜನಾಂಗದ ಇವತ್ತು ಭಗವಾನ ಬುದ್ಧ ಕೂಡ ಇವತ್ತು ಕೋಲಿ ಸಮಾಜದಿಂದ ಬರುವಂಥವ್ರು ಇವತ್ತು ಉತ್ತರ ಭಾರತದಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಲಬುರಗಿಯಿಂದ ಆಚೆ ಬೀದರ್ ಎಂದು ನೋಡಿದ್ರೆ ನೋಡಿದರೆ ಇವತ್ತು ಮಹರ್ಷಿ ವಾಲ್ಮೀಕಿಯವರು ಕೂಡ ಕೋಲಿ ಸಮಾಜದಿಂದ ಬರುವಂಥ ಇವತ್ತು ಈ ಎಂಥ ಏನು ಶರಣರಿದ್ದಾರೆ ಮಹರ್ಷಿಗಳೇನಿದ್ದಾರೆ ಇವತ್ತು ಅಗಸ್ತ್ಯ ಮಾಮುನಿ ವೇದ ವ್ಯಾಸ ಮಾತಾ ಮಾಣಿಕೇಶ್ವರಿ ಇವತ್ತು ಏನು ಈ ದೇಶದಲ್ಲಿ ತಮ್ಮದೇ ಆದಂಥ ಒಂದು ಛಾಪು ಈ ದೇಶದಲ್ಲಿ ಇವತ್ತು ಏನು ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿದವರು ಇವತ್ತು ವೇದ ಉಪನಿಷತ್ತುಗಳನ್ನು ರಚನೆ ಮಾಡಿದವರು ಇಂಥ ಒಂದು ಭವ್ಯವಾದ ಪರಂಪರೆ ಮಹಾ ಋಷಿಗಳಿಂದ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಬಂದಂಥದ್ದು ಇವತ್ತು ನಿಶರಣ ಅಂಬಿಗರ ಚೌಡಯ್ಯನವರು ಕರ್ನಾಟಕದಲ್ಲಿ ನಾವು ನಮ್ಮ ತುಳಗರು ಎಂದು ನಾವು ಪೂಜಿಸ್ತೇವೆ ಇದನ್ನು ಇಲ್ಲಿರುವಂಥ ಕೆಲವು ನಾಯಕ ಸಮುದಾಯದ ಕೆಲವು ಜನ ಕಿಡಿಗೇಡಿಗಳು ಇಲ್ಲಿ ಶಾಂತಿಯನ್ನು ಕದಡುವ ಸಲುವಾಗಿ ಈ ರಾಜ್ಯದಲ್ಲಿ ಅಶಾಂತಿಯನ್ನು ಉಟ್ಟು ಮಾಡುವ ಸಲುವಾಗಿ ಇವತ್ತು ಯಾದಗಿರಿಯಲ್ಲಿ ಏನು ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಪ್ರತಿಭಟನೆಯನ್ನು ಮಾಡಿ ಅಲ್ಲಿ ನಮ್ಮ ಕುಲಗುರು ಶ್ರೀ ನಿಶಾಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗರವಾಗಿ ಮಾತನಾಡಿದ್ದಾರೆ ಇವತ್ತು ಕೋಲಿ ಸಮಾಜದ ನಾಯಕರುಗಳ ಬಗ್ಗೆ ಹಗರವಾಗಿ ಮಾತನಾಡಿದ್ದಾರೆ ಇದನ್ನು ಖಂಡಿಸುವ ಸಲುವಾಗಿ ಇವತ್ತು ನಾವು ಏನು ಯಾದಗಿರಿಯಲ್ಲಿ ಒಂದನೇ ತಾರೀಕೆಯನ್ನು ನವೆಂಬರ್ ಒಂದಕ್ಕೆ ನಾವು ಅಲ್ಲಿ ಒಂದು ಹೋರಾಟವನ್ನು ಮಾಡಿದ್ದೀವಿ ಅವರಿಗೆ ಎಚ್ಚರಿಕೆ ಕೊಡುವಂಥ ಒಂದು ಹೋರಾಟ ಇವತ್ತು ವಾಲ್ಮೀಕಿ ಮಹರ್ಷಿಗಳಿರ್ಬೋದು ಇವತ್ತು ಅಗಸ್ತ್ಯ ಮಹಾಮುನಿಗಳಿರ್ಬೋದು ಇವತ್ತು ನಿಶೇಣ ಅಂಬಿಗರ ಚೌಡಯ್ಯನಿರ್ಬೋದು ಇವತ್ತು ಗುರು ಬಸವಣ್ಣನವರು ಇರ್ಬೋದು ಇವತ್ತು ಗ ಭಗವಾನ್ ಬುದ್ಧರವ್ರು ಇರ್ಬೋದು ಇವರೆಲ್ಲರೂ ಈ ಜಗತ್ತಿಗೆ ಶಾಂತಿ ಸಂದೇಶ ಮಾನವರು ನಾವೆಲ್ಲರೂ ಒಂದೇ ಎನ್ನುವಂಥ ಸಂದೇಶವನ್ನು ಿದಂಥ ಮಹಾನ್ ವ್ಯಕ್ತಿ ಅವರು ಬಗ್ಗೆ ಇವತ್ತು ಒಂದೇ ಜಾತಿಗೆ ಸೀಮಿತ ಮಾಡಲಿಕ್ಕೆ ಸಾಧ್ಯ ಇದೆ ಹೀಗಾಗಿ ಏನು ಈ ಒಂದು ಅಂಬೀರ ಚೌಡಯ್ಯನವರ ಬಗ್ಗೆ ಹಗುರವಾಗಿ ಮಾತನಾಡ್ತಾ ಇದ್ದಾರೆ ಅಲ್ಲೆಲ್ಲಿ ಅದನ್ನು ಖಂಡಿಸಿ ಇವತ್ತು ಕಲಬುರಗಿಯ ಒಂದು ಜಿಲ್ಲೆಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡುವ ಮೂಲಕ ಏನು ಅಲ್ಲಿ ಇರುವಂಥ ಕಿಡಿಗೇಡಿಗಳ ಮೇಲೆ ಮೂರು ಜನರ ಮೇಲೆ ಎಫ್ಐಆರ್ ಆಗಿದೆ ಇನ್ನೂ ಕೆಲವು ಜನ ಇದ್ದಾರೆ ಅವ್ರು ಯಾರ್ಯಾರ ಗುರುತಿಸಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಮಾಡಬೇಕು ಇವರನ್ನು ಗಡಿಪಾರ ಮಾಡಬೇಕು ಆದರೆ ಇಲ್ಲಿವರೆಗೆ ಅದು ಆ ಕೆಲಸ ಆಗಿಲ್ಲ ಹೀಗಾಗಿ ನಾವು ಅವರನ್ನು ಗಡಿಪಾರ ಮಾಡುವಂಥ ಒಂದು ಒತ್ತಾಯವನ್ನು ಮಾಡುವ ಸಲುವಾಗಿ ಇವತ್ತು ಅದಲ್ಲದೇನೆ ಇವತ್ತು ಏನು ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಮೊಗವೀರ ಈ ಐದು ಪದಗಳು ಏನು ಕೇಂದ್ರ ಸರ್ಕಾರಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಒಂದು ತಮ್ಮ ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪಾಸ್ ಮಾಡಿ ಅಪ್ರೂವ್ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕಾಗಿದೆ ಎರಡು ವರ್ಷಗಳಾದರೂ ಕೂಡ ಅದು ವಿಳಂಬವಾಗಿ ನಡೀತಾ ಇದೆ ಇವತ್ತಿಗೂ ಕೂಡ ಕಳಿಸುವಂಥ ಒಂದು ವ್ಯವಸ್ಥೆ ಇಲ್ಲ ಹೀಗಾಗಿ ಈ ಒಂದು ವ್ಯವಸ್ಥೆಯನ್ನು ಕ ಮಾಡಿ ಇವತ್ತು ಆ ಒಂದು ಸಚಿವ ಸಂಪುಟದಲ್ಲಿ ಇವತ್ತು ಅಂಬಿಗರ ಚೌಡಯ್ಯನವರ ಏನು ನಮ್ಮ ಹುಲಗುರು ಇದ್ದಾರೆ ನಮ್ಮ ಏನು ಜನಾಂಗ ಇದೆ ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಿಸುವವಾಗಿ ಇವತ್ತು ಕೇಂದ್ರಕ್ಕೆ ಶಿಫಾರಸು ಮಾಡುವಂತೆ ಸರ್ಕಾರಕ್ಕೂ ಒತ್ತಾಯವನ್ನು ಮಾಡುವುದರ ಜೊತೆಗೆ ಇವತ್ತು ಇನ್ನೊಂದು ಸಮಾಜವಾಗಿರುವಂಥ ತಲವಾರ ಆ ತಲವಾರ ಜಾತಿ ಜನಾಂಗಕ್ಕೆ ನಮ್ಮ ಹೋರಾಟ ಸಮಿತಿ ಒಂದು ನಾವು ಬೆಂಬಲವನ್ನು ನೀಡಿ ಇವ್ರ ಅವರಿಗೆ ಏನು ಇಲ್ಲಿ ಇರುವಂಥ ಅನ್ಯಾಯ ಸರಿಪಡಿಸಬೇಕು ಇವತ್ತು ಕಳೆದ ಸರ್ಕಾರದಲ್ಲಿ ಸುಮಾರು ಹತ್ತಾರು ಸಾವಿರ ಪರಿಶಿಷ್ಟ ಪಂಗಡದ ಪ್ರಮಾಣಪತ್ರ ನೀಡಿದ್ದಾರೆ ಕಳೆದ ಬಿ ಜೆ ಪಿ ಸರ್ಕಾರ ಇವತ್ತು ಏನು ಕೇಂದ್ರದಿಂದ ಬಂದಂಥ ಒಂದು ಸೇರ್ಪಡೆಯಾಗಿ ಬಂದಂಥ ಸಂದರ್ಭದಲ್ಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಇವತ್ತು ಅವರು ಇಲ್ಲಿ ಅದನ್ನು ಜಾರಿಗೆ ತರದೆ ವಿಳಂಬ ಮಾಡ್ತಾ ಇದ್ದಾಗ ನಾವೆಲ್ಲರೂ ಕೂಡ ಪಕ್ಷ ಭೇದವನ್ನು ಮರೆತು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿದ್ದೇವೆ ಆ ಹೋರಾಟದ ಒಂದು ಕಿಚ್ಚಿಗೆ ಇವತ್ತು ಆಗಿನ ಸರ್ಕಾರ ಮಣೆದು ಇವತ್ತು ನ್ಯಾಯ ಕೊಡುವ ನಿತ್ಯ ನಾವು ಮಾಡ್ತಾ ಇರುವಂಥದ್ದು ಇವತ್ತು ನಾವು ಎಲ್ಲಿ ಮಣಿಯತ್ತೆ ಅಂತ ಸಂವಿಧಾನಕ್ಕಾಗಿ ಮಣಿಯರಿ ನೀವು ನ್ಯಾಯಕ್ಕಾಗಿ ನೀವೇನಪ್ಪ ಅಂದರೆ ನಿರ್ಧಾರ ತಗೋಬೇಕು ಈ ದೇಶದಲ್ಲಿರುವಂಥ ಬಡವರಿಗೆ ನಿರ್ಗತಿಕರಿಗೆ ರಾಜಕೀಯವಾಗಿ ಅನ್ಯಾಯವಾದಂಥವರಿಗೆ ಸಾಮಾಜಿಕವಾಗಿ ಅನ್ಯಾಯವಾದಂಥವರಿಗೆ ಇವತ್ತು ಆರ್ಥಿಕವಾಗಿ ತೀರಾ ಹಿನ್ನಡೆಯಲ್ಲಿರುವಂಥವರಿಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರು ತಮ್ಮ ಸಂವಿಧಾನದಲ್ಲಿ ಇವತ್ತು ಅಂಥ ಜಾತಿಗಳನ್ನು ಗುರುತಿಸಿ ಅವರಿಗೆ ಮೇಲೆತ್ತಬೇಕು ಇವತ್ತು ಸಮಾತನತೆ ತರಬೇಕು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಿದೆ ಅದು ಎಲ್ಲರಿಗೂ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಆ ಒಂದು ಸಂವಿಧಾನಬದ್ಧವಾಗಿ ಅದನ್ನು ಜಾರಿ ಮಾಡಿದ್ದಾರೆ ಅದೇ ರೀತಿ ನೀವು ಎಲ್ಲಿ ಅನ್ಯಾಯ ಆಗ್ತಾರೆ ಅದು ಸರಿಪಡಿಸೋ ಕೆಲಸ ಇವತ್ತು ಸರ್ಕಾರ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರು ದಂಕಿ ಹಾಕ್ತಾರೆ ಸಿದ್ದರಾಮಯ್ಯನವರಿಗೆ ಇಪ್ಪತ್ನಾಲ್ಕು ಗಂಟೆದಾಗೆ ಮನೆ ಕಳುಹಿಸುವಂತ ಮಾಡ್ತೀವಂತ ನಾಯಕ ಸಮುದಾಯದ ಕೆಲವು ನಾಯಕರುಗಳು ಮಾತಾಡ್ತಾ ಇದ್ದಾರೆ ದಂಕಿ ಹಾಕ್ತಾ ಇದ್ದಾರೆ ಸರ್ಕಾರ ಬದಲಾವಣೆ ಮಾಡ್ತೀನಿ ಅಂತಾರೆ ಇವತ್ತು ಕುರುಬ ಸಮಾಜದವ್ರು ನೀವು ಹೆಂಗೆ ಎಷ್ಟಿಗೆ ಸೇರಿಸಿದೀ ಸಿದ್ದರಾಮಯ್ಯ ಅಂತ ಹೇಳ್ತಾರೆ ಇವತ್ತು ಎಸ್ಟಿ ಸೇರ್ಲಿಕ್ಕೆ ಕೇಂದ್ರಕ್ಕೆ ಹೆಂಗೆ ಕಳಿಸಿದೆ ಅಂತಾರೆ ಅದೇ ರೀತಿ ಕೋಲಿ ಸಮಾಜದವ್ರದ್ದು ಕಳಿಸ್ಬೇಡ್ದು ನೀವು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಇದು ಯಾರಪ್ಪನ ಆಸ್ತಿ ಅಲ್ಲ ಇದು ಯಾರಪ್ಪನ ಆಸ್ತಿ ಅಲ್ಲ ಇದು ಸರ್ಕಾರದ ಒಂದು ಏನು ಸಂವಿಧಾನದ ಮೂಲಕ ನಡೀತಾ ಇರುವಂಥ ಕೆಲಸ ಇವತ್ತು ಸರ್ಕಾರ ಏನಪ್ಪ ಅಂದ್ರೆ ಈ ಒಂದು ಸಂವಿಧಾನ ಮೂಲಕ ನಡೀತಾ ಕೆಲಸ ಇವತ್ತು ಇಂಥ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇವತ್ತು ಇವರನ್ನು ನಾವು ನೋಡಿದರೆ ಇವತ್ತು ಈ ದೇಶದಲ್ಲಿ ಆರ್ಥಿಕವಾಗಿ ಅವರೇ ಬಲಿಷ್ಠಾರೆ ದೇಶದಲ್ಲಿ ಸಾಮಾಜಿಕವಾಗಿ ಅವರೇ ಬಲಿಷ್ಠರಿದ್ದಾರೆ ಇವತ್ತು ಸರ್ಕಾರನೇ ಬದಲಾಯಿಸುವಂಥ ಶಕ್ತಿ ಅವರು ಬಲಿಯದ ಹಿಂದೆಯ ರಾಜ ಮಹಾರಾಜರು ಕೂಡ ಅವರೇ ಇದ್ದರು ಇಲ್ಲಿ ಸಂವಿಧಾನದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂಬೇಡ್ಕರ್ ಅವರು ಯಾರು ಬಡವರಿದ್ದಾರೆ ನಿರ್ಗತಿಕರಿದ್ದಾರೆ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂಥವ್ರಿಗೆ ಮಾತ್ರ ಆ ಸೌಲಭ್ಯ ಕೊಡಬೇಕಾಗಿತ್ತು ಆದರೂ ಕೂಡ ಇವತ್ತು ಅನ್ಯಾಯವಾಗಿ ಅನ್ಯ ಮಾರ್ಗದಿಂದ ಅವರೇನು ಸೇರ್ಪಡೆ ಆಗಿದ್ದಾರೆ ಯಾವುದೇ ಕುಳಶಾಸ್ತ್ರಿ ಅಧ್ಯಯನ ಆಗಿಲ್ಲ ಮುಖ್ಯವಾಗಿ ನಾವು ನೋಡ್ಬೇಕಂದ್ರೆ ಅವರು ಭಾಳ ಬಲಿಷ್ಠರು ಆರ್ಥಿಕವಾಗಿ ಶ್ರೀಮಂತರು ಇಂಥವ್ರಿಗೆ ಎಸ್ ಟಿ ಕೊಟ್ಟರೆ ಅದಕ್ಕೆ ಅವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಈಗಾಗಲೇ ಎಸ್ ಟಿಯಲ್ಲಿ ಇರುವಂಥ ಐವತ್ತೆರಡು ಜಾತಿಗಳನ್ನು ಹತ್ತಿಕ್ಕಿದ್ದಾರೆ ಯಾರು ಬೇರೆಯವ್ರಿಗೆ ಒಬ್ಬರಿಗೆ ಕೂಡ ಎಸ್ ಟಿ ಇಲಾಖೆಯಲ್ಲಿ ಮಂತ್ರಿ ಮಾಡಿ ಕೊಟ್ಟಿಲ್ಲ ಮ ಎಮ್ ಎಲ್ ಎ ಮಾಡಿಕೊಟ್ಟಿಲ್ಲ ಯಾರಾದರೂ ಒಂದು ಜಡ್ ಪಿ ಎಲೆಕ್ಷನ್ ನಿಂತ ಅವ್ರಿಗೆ ಅಬ್ಜೆಕ್ಷನ್ ಹಾಕಿ ಇಲ್ಲಿಸಲು ಆರೋಪ ಮಾಡಿ ಅದಕ್ಕೆ ಕ್ಯಾನ್ಸಲ್ ಮಾಡಿಸ್ತಾರೆ ಅಂದ್ರೆ ಇವತ್ತೆರಡು ಜಾತಿ ಸಿಗಬೇಕಾಗಿರೋ ಸೌಲಭ್ಯ ಇವತ್ತು ಕೇವಲ ನಾಯಕ ಸಮುದಾಯದವರು ತಾವು ಮಾತ್ರ ನೋಡ್ಕೊತಾ ಇದ್ದಾರೆ ಇವತ್ತು ಬೇರೆಯವರು ಯಾರಿಗೆ ಅಲ್ಲಿ ಸೇರ್ಪಡೆ ಆಗಬಾರ್ದು ಅಂದರೆ ತಮ್ಮ ಸ್ವಂತ ಮನೆ ಕಚೇರಿಯಂಗೆ ಅವರು ಇವತ್ತು ಸರ್ಕಾರನೇ ಉಪಯೋಗ ಮಾಡ್ಕೊಂಡು ನಮಗೆಲ್ಲರಿಗೆ ಅನ್ಯಾಯ ಮಾಡ್ತಾರೆ ಇಂಥ ಅನ್ಯಾಯ ಸರಿಯಲ್ಲ ಇದನ್ನು ನಾವು ಖಂಡಿಸ್ತೀವಿ ಇದನ್ನು ಖಂಡಿಸಿ ಇವತ್ತು ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡುವ ಸಲುವಾಗಿ ಏನು ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಕನ್ನಡ ಭವನದಲ್ಲಿ ಏನು ಪೂರ್ವಭಾವಿ ಸಭೆ ಕರೆದಿದ್ದೇವೆ ಆ ಸಭೆಯನ್ನು ಇವತ್ತು ನಿರಂತರವಾಗಿ ಧಾರಾಕಾರವಾಗಿ ಸುರಿತಾ ಇರುವಂಥ ಮಳೆಯ ಈ ಸಂದರ್ಭದಲ್ಲಿ ಅದು ಸೂಕ್ತ ಅನಿಸಲನ್ನು ತಿಳ್ಕೊಂಡು ನಾವು ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಂದಿನ ರವಿವಾರ ಕನ್ನಡ ಅದೇ ಕನ್ನಡ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೇವೆ ಇದೆಲ್ಲವನ್ನು ತಮಗೆ ತಮ್ಮ ಮೂಲಕ ತಿಳಿಸಲಿಕ್ಕೆ ಇವತ್ತು ನಾವು ನಮ್ಮ ಸಮಿತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ರಾಮ್ಲಿಂಗ್ ನಾಟಿಕರ್ ಅವರು ಇನ್ನೊಬ್ಬ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡುಬ ಅವರು ಇವತ್ತು ಇನ್ನೊಬ್ಬ ನಮ್ಮ ಜಿಲ್ಲಾ ಅಧ್ಯಕ್ಷ ಅಧ್ಯಕ್ಷರಾಗಿರುವಂಥ ಶಿವ ಅವರು ಅಷ್ಟೇ ಅಲ್ಲದೆ ನಮ್ಮ ಅಫ್ಜಲ್ಪುರ್ ತಾಲೂಕಿನ ಪ್ರಭಾವಿ ನಾಯಕರು ನಮ್ಮ ಹೋಲಿ ಸಮಾಜದ ಮಾಜಿ ಉಪಾಧ್ಯಕ್ಷರು ಕಲಬುರಗಿಯ ಹೋಲಿ ಸಮಾಜದ ಪ್ರಭಾವಿ ನಾಯಕರಾಗಿರುವಂಥ ಶಂಕು ಮ್ಯಾಕೇರಿಯವರು ಕೂಡ ಇವತ್ತು ನಾವು ತಮ್ಮ ಮುಂದೆ ನಾವು ಬಂದಿದ್ದೇವೆ ಮತ್ತು ಇನ್ನೊಬ್ಬರು ಪ್ರವಾಸಿಕೊಂಡಂಥ ಸಿದ್ದು ಅವರು ಮಾಂತೇಶ್ ಅವರು ನಮ್ಮ ನಾಗೇಶ್ ಅವರು ಮಂಜುನಾಥ್ ಅವರು ವೈಜನಾಥ್ ಕಟ್ಟೋಳಿ ಆನಂದ ಚಿಂಚೋಳಿ ಅವರು ನಾವೆಲ್ಲರೂ ಕೂಡ ಇವತ್ತು ತಮ್ಮ ಮೂಲಕ ವಿನಂತಿ ಮಾಡಲಿಕ್ಕೆ ನಾವು ಬಂದಿದ್ದೇವೆ ಇಷ್ಟೇ ಏನು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕರೆದಂಥ ಒಂದು ಪೂರ್ವ ಸಭೆ ಅದು ಐದನೇ ತಾರೀಕು ರವಿವಾರ ದಿವಸ ಕನ್ನಡ ಭವನದಲ್ಲಿ ಕರೆದಿದ್ದೇವೆ ಇವತ್ತು ನಮ್ಮ ಜನಾಂಗಕ್ಕೆ ಏನೋ ಅನ್ಯಾಯ ಆಗ್ತಾಯಿದೆ ಬಹಿರಂಗವಾಗಿ ಒಂದು ಜಾತಿಗೆ ನೀವು ಕಳಿಸ್ಬೇಡ್ರಿ ಅಂತ ಇನ್ನೊಂದು ಜಾತಿಯವರು ಒತ್ತಾಯ ಹೇಳ್ತಾ ಇದ್ದಾರೆ ಇವತ್ತು ಯಾರದೇ ಕಲಿಸ್ಬೇಕಾದ್ರೆ ಇವತ್ತು ಸರ್ಕಾರ ಏನೇ ನಿರ್ಧಾರ ತೊಗೋಬೇಕಾದ್ರೆ ಆಯೋಗ ರಚನೆ ಮಾಡಿ ಅವರ ಒಂದು ವರದಿಯನ್ನು ಪಡೆದು ಕಲಿಸ್ತಾರೆ ಇವತ್ತು ಕ್ಯಾಬಿನೆಟ್ನಲ್ಲಿ ಅದನ್ನು ವಿಚಾರ ಮಾಡಿ ಇವತ್ತು ಪ್ರಸ್ತಾವನೆ ಸಲ್ಲಿಸ್ತಾರೆ ಈಗಾಗಲೇ ಮೂವತ್ತು ವರ್ಷ ಇವತ್ತು ಮೂರು ಬಾರಿ ಕೇಂದ್ರಕ್ಕೆ ನಮ್ಮ ಪ್ರಸ್ತಾವನೆ ಹೋಗಿದೆ ಇವತ್ತು ಅವರು ಕೆಲವು ವಿಷಯಗಳ ಬಗ್ಗೆ ಕ್ಯಾಲಿಪೇಷನ್ ಕೇಳ ರಾಜ್ಯ ಸರಕೆ ಬರ್ತಾರೆ ಇವತ್ತೇ ಹೊಸದಾಗಿ ಈ ಫೈಲು ಕೇಂದ್ರಕ್ಕೆ ಕಳಿಸ್ತಾ ಇಲ್ಲ ಆದರೆ ಇವ್ರು ಏನಿರುವಂಥ ನಾಯಕ ಸಮುದಾಯದವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಇವತ್ತೇ ಕಳಿಸ್ತಾ ಇದ್ದ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅವ್ರು ಕಳಿಸಬೇಡ್ರಿ ಅಂತ ಹೇಳ್ತಾರೆ ಮತ್ತು ಆ ತವರ ಈ ಎಷ್ಟಿದೇನು ಇಲಾಖೆ ಇದೆ ಸಂಬಂಧಪಟ್ಟಂಥ ಇಲಾಖೆ ಆ ಇಲಾಖೆಯನ್ನು ಸಂಪೂರ್ಣವಾಗಿ ಅವರು ಕಬ್ಜದಲ್ಲಿ ಇಟ್ಕೊಂಡಿದ್ದಾರೆ ಇವತ್ತು ಕುಳಶಾಸ್ತ್ರೀಯ ಇದು ಇರ್ಬೋದು ಇವತ್ತು ಆ ಒಂದು ಪರಿಶಿಷ್ಟ ಪಂಗಡದ ಅಧ್ಯಯನದ ಇಲಾಖೆಗಳು ಕೂಡ ಇರ್ಬೋದು ಎಲ್ಲವೂ ಕೂಡ ಇವತ್ತು ಚೀಫ್ ಸೆಕ್ರೆಟ್ರಿ ಹಿಡ್ಕೊಂಡು ಅವರೇ ಅಧಿಕಾರದಲ್ಲಿದ್ದಾರೆ ಇವತ್ತು ಕೆಲವು ಜನ ಅವರೇ ಮಂತ್ರಿಗಳಿದ್ದಾರೆ ಇವತ್ತು ಅವರು ಅಷ್ಟೆಲ್ಲ ಪ್ರಬಲವಾಗಿದ್ದುಕೊಂಡು ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ನಮ್ಮ ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಹಗರವಾಗಿ ಮಾತನಾಡ್ತಾ ಇದ್ದಾರೆ ಅಂದರೆ ಇನ್ನೊಬ್ಬ ಇವತ್ತು ನಾವು ಆಗಲೇ ಹೇಳಿದಂಗೆ ಯಾರು ಇವತ್ತು ವಾಲ್ಮೀಕಿಯವರಿದ್ದರೂ ಕೂಡ ಎಲ್ಲರ ಮಾನವರ ಕಲ್ಯಾಣಕ್ಕಾಗಿ ಕೆಲಸ ಮಾಡೋದು ಅಂಬಿಗರ ಚೌಡಯ್ಯ ಇದ್ದರೂ ಕೂಡ ಮಾನವರ ಕಲ್ಯಾಣಕ್ಕಾಗಿ ವಚನಗಳನ್ನು ಕೊಟ್ಟದ್ದು ಇವತ್ತು ಅದನ್ನು ಮರೆತು ಇವತ್ತು ಯಾರು ದುರ್ಬಲರಿದ್ದಾರೆ ಅವರ ಮೇಲೆ ಪ್ರಹಾರವನ್ನು ಮಾಡ್ತಾ ಇದ್ದಾರೆ ಇದು ನಾಯಕ ಸಮುದಾಯದ ಕೆಲವು ಗಂಡ್ಯಮಾನ ನಾಯಕರು ಇದು ಶೋಭೆ ತರುವಂಥದ್ದಲ್ಲ ಇದನ್ನು ತಾವು ತಮ್ಮ ಜನಾಂಗಕ್ಕೆ ತಿಳಿ ಹೇಳಿ ರಾಜ್ಯದಲ್ಲಿ ಈ ರೀತಿಯಾದಂಥ ಅನ್ಯಾಯ ಮಾಡಿದ್ರೆ ಇವತ್ತು ನಮ್ಮ ಅಂಬಿಗರ ಚೌಡಯ್ಯನವ್ರ ಬಗ್ಗೆ ಹಗರವಾಗಿ ಮಾತನಾಡಿದ್ರೆ ಕೋಲಿ ಕಬ್ಬಲಿಗ ಸಮಾಜದ ಜನ ನಾವು ಯಾವತ್ತೂ ಕೂಡಲ್ಲ ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ತಕ್ಕ ಉತ್ತರ ಕೊಡ್ತೇವೆ ನಮ್ಮ ಜಾತಿಗೆ ಅನ್ಯಾಯವನ್ನು ಮಾಡಿದ್ರೆ ನಾವು ಯಾವತ್ತೂ ಸಚ್ಕೋಲ್ಲ ಇವತ್ತು ಅವರು ಯಾವುದೇ ಪಕ್ಷದಲ್ಲಿ ಇರಲಿ ಯಾವುದೇ ರಾಜ್ಯದ ಮಹಾರಾಜ ಇರಲಿ ಇವತ್ತು ನಮಗೆ ಅನ್ಯಾಯ ಮಾಡಿದ್ರೆ ನಾವು ಯಾವತ್ತು ತಡ್ಕೋಲ್ಲ ಯಾರಿಗಾರು ಅನ್ಯಾಯ ಆದರೆ ಕೋಲಿ ಸಮಾಜದವ್ರು ಹೋಗಿ ಮುಂದೆ ನಿಂತು ನ್ಯಾಯ ಕೊಡಿಸೋ ಕೆಲಸಕ್ಕೆ ನೀವು ನಾವು ಹೆಸರುವಾಸಿಯಾಗಿದ್ದೀವಿ ಯಾವುದೇ ಗ್ರಾಮದಲ್ಲಿ ಕೂಡ ನಿರ್ಗತಿಕರಿಗೆ ಅನ್ಯಾಯ ಮಾಡಿದ್ರೆ ಮೊದಲೇ ಮುಂದೆ ಹೋಗಿ ಅಲ್ಲಿ ನ್ಯಾಯ ಕೊಡುವಂಥ ಕೆಲಸ ಕೋಲಿ ಸಮಾಜದ ನಾಯಕರು ಜನರು ನಾವು ಅಲ್ಲಿಂದ ಮಾಡ್ಕೊತ ಬಂದಿದ್ದೀವಿ ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿ ಇವತ್ತು ಬಹಿರಂಗವಾಗಿ ಏನು ಹೇಳಿಕೆ ಕೊಡುವಂಥ ಈ ಒಂದು ವಿಚಾರ ಇದೆಲ್ಲ ಇದನ್ನು ನಾವು ಯಾವತ್ತೂ ಸಹಿಸಲ್ಲ ಅದನ್ನು ಖಂಡಿಸ್ತೇವೆ ಅವರಿಗೆ ತಕ್ಕ ಉತ್ತರ ಕೊಡ್ತೇವೆ ಕಲಬುರಗಿಯಲ್ಲಿ ಕೂಡ ಒಂದು ಬೃಹತ್ ಪ್ರಮಾಣದ ಇವತ್ತು ರಾಜ್ಯ ಮಟ್ಟದ ಪ್ರಮಾಣದ ಒಂದು ಹೋರಾಟವನ್ನು ಮಾಡಿ ಇವತ್ತು ಏನು ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಮನಸ್ಸು ಬಂದಂಗೆ ಟೋಕ್ರೆ ಕೋಲಿ ಅಷ್ಟಿಯಲ್ಲಿ ಮಾತ್ರ ಇದೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ ಟೋಕ್ರೆ ಕೋಲಿ ಇವರ ವಸ್ತು ನೋಡಿ ಎಸ್ ಟಿ ಪಟೇಲ್ ಸೇರ್ಪಡೆ ಮಾಡ್ಯಾರ ಇಲ್ಲಿವರೆಗೆ ಕೂಡ ಕ್ಯಾಟಗರಿ ಒಂದರಲ್ಲಿ ಟೋಕ್ರೆ ಕೋಲಿ ಇಲ್ಲ ಆದರೆ ಇವರು ಒತ್ತಾಯ ಮಾಡಿ ಏನು ನಿನ್ನೆ ಜಾತಿ ಗಣತಿ ಆಯಿತು ಆ ಜಾತಿ ಗಣತಿಯಲ್ಲಿ ಆ ತಾವಾರ ಒಂದು ಕ್ಯಾಟಗರಿ ಒನ್ನಲ್ಲಿ ಸೇರ್ಸಾರ ಇವತ್ತು ಟೋಕ್ರೆ ಕೋಲಿ ಕೂಡ ಕ್ಯಾಟಗರಿ ಒನ್ನಲ್ಲಿ ಸೇರಿಸಿದ್ದಾರೆ ಇದು ಅನ್ಯಾಯ ಇಲ್ಲಿ ಟೋಕ್ರೆ ಕೋಲಿ ಸೇರಿಸಿ ಇಲ್ಲಿನೂ ಕ್ಯಾಟಗರಿ ಒಂದಾಗ ಟೋಕ್ರೆ ಕೋಲಿ ಅದ ಅಲ್ಲಿನೂ ಕೂಡ ಅವ್ರಿಗೆ ಕೂಡ ಒಂದು ಸ್ಟಾಪ್ ಮಾಡುವಂಥ ಹುಣ್ಣಾರ ಇವತ್ತು ತಾವಾರ ಅಂದರೆ ಇವತ್ತು ಇದೆ ಎಲ್ಲಿ ಈ ದೇಶದ ಎಲ್ಲಿಯೂ ಕೂಡ ರಾಜ್ಯದ ಲಿಸ್ಟಿನಲ್ಲಿ ಕೇಂದ್ರ ಸರ್ಕಾರ ಲಿಸ್ಟ್ನಲ್ಲಿ ಎರಡು ತವಾರ ಇಲ್ಲ ಒಂದು ಕಡೆ ಕೂಡ ನಾಯಕ ತವಾರ ಅಂತ ಇಲ್ಲ ಬೇಡ ತವಾರ ಅಂತಿಲ್ಲ ನೀವು ಅದಲ್ಲದೆ ಇವತ್ತು ಕಬ್ಬಲಿಗೆ ತವಾರ ಕೂಲಿ ತವಾರ ಅಂತಿಲ್ಲ ತಲವಾರ ಅಂದರೆ ಒಂದೇ ಇದೆ ಯಾರು ಏನು ರಚನೆ ಮಾಡಿದಾರೀ ಈಗ ಆಫೀಸರ್ಗಳು ಅಲ್ಲಿ ಹೋದಾಗ ಜಾತಿ ತಳವಾರ ಸರ್ಟಿಫಿಕೇಟ್ ಇದ್ರು ಕೂಡ ನೋಂದಣಿ ಮಾಡ್ತಾ ಇಲ್ಲ ಕೇಳಿದ್ರೆ ಅದು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾರೆ ಅವರು ಯಾವುದೇ ತೋರಿಸ್ತಾ ಇಲ್ಲ ಕ್ಯಾನ್ಸಲ್ ಆಗಿದೆ ಅದು ಇವತ್ತೇನು ರಾಜ್ಯ ಸರ್ಕಾರದಿಂದ ಇಪ್ಪತ್ತೆರಡನೇ ತಾಲೂಕನ್ನು ಹಿಡ್ಕೊಂಡು ಏನು ಪ್ರಾರಂಭ ಆಗಿದೆ ಜಾತಿ ಗಣತಿ ಈ ಜಾತಿ ಗಣತಿ ಮಾಡಲಿಕ್ಕೆ ನಾವು ಕೂಡ ಸ್ವಾಗತ ಮಾಡಿದ್ದೇವೆ ಆಬೇಕು ಜಾತಿ ಗಣತಿ ಕೂತು ಆದರೆ ಇಲ್ಲಿ ಏನಪ್ಪ ಅಂದರೆ ಒಂದು ಷಡ್ಯಂತ್ರ ನಡೀತಾ ಇದೆ ಒಂದು ಜನಾಂಗಕ್ಕೆ ಅನ್ಯಾಯ ಮಾಡುವಂಥ ಕೆಲಸ ಇವತ್ತು ಏನು ಸಮೀಕ್ಷೆ ಮಾಡ್ಕೋಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಟೀಚರ್ಗಳು ಯಾರ್ಯಾರು ಬರ್ತಾ ಇದ್ದಾರೆ ಅನೇಕ ಜನ ನಮಗೆ ಫೋನ್ ಮಾಡಿ ಮಾತಾಡ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ತಳವಾರಂತೆ ಎಷ್ಟು ಒಳಗೆ ಇದ್ದಿದ್ದು ಇತ್ತು ಅಂದ್ರೆ ಅದು ತೊಗೋಬೇಡ್ರಿ ಅಂತ ನಮ್ಗೆ ಹೇಳ್ಯಾರ ಯಾರು ಹೇಳ್ಯಾರ ಇವರಿಗೆ ಸರ್ಕಾರ ಹೇಳದ ಏನು ಆದೇಶ ಮಾಡ್ಯದ ಏನು ಇಲ್ಲ ಆದರೆ ತಳವಾರ ಜಾತಿ ಬಿಟ್ಟು ಇವತ್ತು ಬರೇ ನಾಯಕ ಮತ್ತು ಬೇಡ ಸಮುದಾಯದವ್ರು ಇದ್ರೆ ಮಾತ್ರ ತಗೋ ಅಂತ ಹೇಳ್ತಾರೆ ಅದಕ್ಕೆ ನಮ್ಮವ್ರಿಗೆ ನಾವು ಡೈರೆಕ್ಷನ್ ಏನು ಕೊಡ್ತಾಯಿದ್ದೀವಿ ಅಂದರೆ ಇವತ್ತು ಅವ್ರು ನಾವು ಏನು ಹೇಳ್ತೀವಿ ಅದು ಬರ್ಕೋಬೇಕು ಅದು ಬರ್ಕೋಬಾರ್ದು ನಾವು ಅದು ಹೇಳೋಲ್ಲ ಇದು ಹೇಳಲ್ಲ ಅನ್ನೋಲಿಕ್ಕೆ ಅವ್ರಿಗೆ ಅವಕಾಶ ಇಲ್ಲ ಸರ್ಕಾರ ಈ ಜಾತಿ ಸಮೀಕ್ಷೆಯಲ್ಲಿ ಯಾರ ಮನೆಗೆ ಹೋಗ್ತಾರೆ ಅವರು ಏನು ಹೇಳ್ತಾರೆ ಎಲ್ಲಿ ದಾಖಲೆ ಕೂಡ ಅವ್ರು ನೋಡಬೇಕಾಗಿಲ್ಲ ಅವ್ರು ಹೇಳಿದಂಥ ಇವತ್ತು ತಾವಾರ ಅಂತ ಹೇಳ್ಬೋದು ಯಾರು ದಲಿತ ಇದ್ದರೆ ದಲಿತರು ಅಂತ ಹೇಳ್ಬೋದು ಇವರು ಹೊಟ್ಟೆ ನಿಮ್ಮ ಸರ್ಟಿಫಿಕೇಟ್ ತೋರಿಸನ್ನುವಂಥ ಹಕ್ಕು ಇವ್ರಿಗಿಲ್ಲ ಇವರಿಗೆ ಆ ಆ ಒಂದು ಪವರ್ ಕೊಟ್ಟೇ ಇಲ್ಲ ಸರ್ಕಾರಕ್ಕೆ ಏನಪ್ಪ ಅಂದ್ರೆ ನಾವು ವಿನಂತಿ ಮಾಡ್ಕೊತು ಇದು ಕೂಡಲೇ ಸರಿಪಡಿಸ್ಬೇಕು ಇಂಥ ಯಾರು ಹೇಳ್ತಾ ಹೇಳ್ತಾಯಿದ್ರೆ ಅವರಿಗೆ ಡೈರೆಕ್ಷನ್ ಕೊಡಬೇಕು ಆ ಸರ್ಕಾರದ ಆಲ್ರೆಡಿ ಡೈರೆಕ್ಷನ್ ಇದೆ ಯಾರ ಮನೆಗೆ ನೀವು ಸಮೀಕ್ಷೆಗೆ ಓದ್ತೀರಿ ಅವರಿಗೆ ಯಾವ ಜಾತಿ ಹೇಳ್ತಾರೆ ಅದು ಬರ್ಕೋಬೇಕು ಒಂದು ವೇಳೆ ಈ ಥರನೇ ಏನಾದರೂ ತಯವಾರು ಹೇಳಿದ್ರೆ ನಾವು ಎಷ್ಟಿದಾಗ ಅದಂತ ನಾವು ಬರೆಯಲ್ಲ ಅಂತಂದರೆ ಅಂಥವ್ರ ಮೇಲೆ ಕಂಪ್ಲೇಂಟ್ ಮಾಡಲಿಕ್ಕೆ ಅವಕಾಶ ಇದೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿಸುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೇವೆ ಯಾರು ಎಲ್ಲಿ ಈ ರೀತಿಯಾದಂಥ ಏನು ಅಡೆತಡೆ ಮಾಡ್ತಾರೆ ಅಧಿಕಾರಿಗಳು ಆ ಅಂಥ ಸಂದರ್ಭದಲ್ಲಿ ನಮಗೆ ಮಾತನಾಡಿದ್ರೆ ಅವರ ಮೇಲೆ ನಾವು ಎಫ್ ಐ ಆರ್ ಕೂಡ ಮಾಡ್ತೀವಿ ಅವರ ಮೇಲೆ ಕಾನೂನಿನ ಕ್ರಮಕ್ಕೆ ಒತ್ತಾಯ ಕೂಡ ಮಾಡ್ತೀವಿ ಕಿಡಿಗೇಡಿಗಳಿಗೆ ಖಂಡಿಸಿ ಮತ್ತು ನಮ್ಮದೇನು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕಾಗಲ್ಲ ಫೈಲ್ ಅದು ತೋರಿಸಬೇಕು ಇಲ್ಲಿ ತವಾರು ಜನಕ್ಕೆ ಅನ್ಯಾಯ ಆಗ್ತಾ ಇದೆ ಅದು ಸರಿಪಡಿಸ್ಬೇಕು ತಿಳ್ಕೊಂಡು ಇವತ್ತು ನಾವು ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ನಡೀತೇವೆ ಇವತ್ತು ನಮ್ಮ ಏನು ಚಾನರ್ ಬಗ್ಗೆ ಅವಹನವಾಗಿ ಮಾತನಾಡಿದರೆ ಅಂತ ಕಿಡಿಗೇಡಿಯವರ ವಿರುದ್ಧ ನಮ್ಮ ಹೋರಾಟವಾಗಿ ಅದಕ್ಕೆ ಯೋಗ್ಯತೆ ಇದ್ದಾರೆ ಅವ್ರ ದಾಖಲಾತಿಗಳ ಪ್ರಕಾರ ಇರ್ತಾರೆ ಅವರಿಗೆ ಪ್ರಮಾಣ ಪತ್ರ ಕೊಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ ನಮಸ್ಕಾರ ಮಾಡ್ತಾ ಇದ್ದೀರ